ಅಲ್ರಿ ಗೌಡ್ರೆ, ಅಲ್ಲೇ ನಮ್ಮ ಅಕ್ಕಗೆ ಅಡ್ಗೆ ಮಾಡಕ್ಕೆ ಹೇಳೀನಿ ಬರ್ರಿ. ಅಲ್ಲಿ ಹೋಗಿ ಆರಾಮ್ ಉಂಡು ತಿಂದು ಮುಂಜಾನೆ ಎದ್ದು ಬೇಕಂದ್ರೆ ಹೋಗುವಂತ್ರಿ ಅಂತ. ಅಲ್ಲಲ್ಲೇ ನವೀನ, ನನ್ನ ಮ್ಯಾಗ ನನಗೆ ಜಿಗುಪ್ಸೆ ಆಗತ್ ಬಿಟ್ಟತ್ ನೋಡ್ಲಿ. ಅಲ್ಲಿ ಆಫ್ಟರ್ ಆಲ್ ಒಂದು ಹುಡುಗಿನ ನಾನು ಮೆಚ್ಚಸಕ್ಕಾಗ್ಲಿಲ್ಲ ನೋಡ್ಲಿ ನನಗೆ. ಅಲ್ರಿ ಗೌಡ್ರೆ, ಹುಡುಗಿಯರನ್ನ ಮೆಚ್ಚಿಸೋದು ಅಷ್ಟು ಸುಲಭ ಬನ್ರಿ? ಇಡೀ ಜಗತ್ತನ್ನ ಮೆಚ್ಚಬೋದು, ಮೆಚ್ಚಿಸ್ಬೋದು, ಆದ್ರೆ ಹುಡುಗಿಯರನ್ನ ಮೆಚ್ಚಿಸೋದು ಭಾಳ ಕಷ್ಟ ಐತ್ರಿ. ಆದರೂ ಫೇಲ್ ಆದ್ನ ಬಿಡ್ಲಿ ನಾನು. ನಾನು ಹಿಂಗಾಕತ್ತಂತ ಅನ್ಕೊಂಡಿರ್ಕಿಲ್ಲ. ಅಲ್ಲಲ್ಲಿ ನವೀನ, ನೀವು ಒಬ್ಬನ ಹೋಗ್ನಿ. ನಾನು ಸದ್ಯಕ್ಕೆ ಈಗ ನಿಮ್ಮ ಅಕ್ಕನಾರ ಊರಿಗೆ ಬರೋಕೆ ಆಗಂಗಿಲ್ಲ, ಒಂದು ಯಾಕೆ ಮನಸ್ಸಿಲ್ಲ. ನೀ ಹೋಗಿ, ನಾನು ಊರಿಗೆ ಹೋಗ್ತೇನೆ ಹೋಗೋಣ. ಅಲ್ರಿ ಗೌಡ್ರೆ, ಈ ಸಿಚುವೇಶನ್ದಾಗ ಬಿಟ್ಟು ನಾ ಹೆಂಗೆ ಹೋಗ್ಲಿ ನಿಮ್ಮನ್ನ? ಅಲ್ಲ, ಅದ್ರಾಗ ಬೇರೆ ಆಕಿ ಓಕೆ ಅಂದಿದ್ರೆ ಖುಷಿಯಿಂದ ನಾ ಹೊಕ್ಕಿದ್ನ ಬಿಡ್ರಿ. ಬ್ಯಾಡ ಬರ್ರಿ, ಹಿಂಗೆ ಹೋಗಿ ಒಂದು ಈಟ ನಮ್ಮ ಅಕ್ಕವ್ರಿಗೆ ಭೇಟಿ ಆಗಿ ಬೇಕಂದ್ರೆ ರಾತ್ರಿ ರಾತ್ರಿನ ಹೊಳಗೊಂಬರ್ರಿ ನಾವು. ನಮ್ಮ ನಾಳೆ ಬೆಳಿಗ್ಗೆ ಬರವಲ್ಲ ಯಾಕೆ? ಈಗ ನಂದು ಹಾಳಾಗೈತಿ ಅಂಥೇಳಿ ನಿಂದು ಹಂಗೆ ಆಗೋದು ಬೇಡ. ನೀ ಹೋಗಿ ನೀನು, ನಾನೆಲ್ಲ ಮನೆಗೆ ಹೋಗ್ಕೇನ್ ತಗೋ. ನಾ ಏನು ಮಾಡ್ಕೊಳ್ಳೋದಿಲ್ಲ ತಗೋಲೆ. ಅದ್ರಾಗ ಏನೈತಿ, ಏ ಹೋಗಲೇ ಹೋಗ ಕಡೆ, ಯಾಕೆ ತಲೆ ಕೆಡಿಸ್ಕೋಬೇಕು, ಹೌದಿಲ್ಲ? ಅಲ್ರಿ ಗೌಡ್ರ, ಅಲ್ಲ ಜಾಸ್ತಿ ಕುಡಿದು ಗಿಡದದು ಆಮ್ಯಾಗ ಏನರ ಹೆಚ್ಚು ಕಡಿಮೆ ಆದ್ರೆ ಮನ್ಯಾಗ ಬೈತಾರ. ಸುಮ್ಮನೆ ಬೇಡ, ಬರ್ರಿ ಊರಿಗೆ ಹೋಗುಂಬರ್ರಿ ನಮ್ಮ ಅಕ್ಕನಾರ ಊರಿಗೆ. ನೀನೇನು ಯೋಚನೆ ಮಾಡಬ್ಯಾಡ್ಲಿ, ನಾನು ಆಕೆಯನ್ನ ಮರಿತೀನಿ. ಆಕೆ ಅಂದ್ರೆ ನನಗೆ ಇಷ್ಟನೇ ಇಲ್ಲ. ಅಲ್ರಿ ಗೌಡ್ರೆ, ಅಲ್ಲ ನೀವು ಗ್ಲಾಸ್ ತೊಗೊಳೋದು ಬಿಟ್ಬಿಟ್ಟು ಬರೀ ಬಾಟ್ಲಿನೇ ಎತ್ತಾಕತ್ತೀರಲ್ರಿ. ಬ್ಯಾಡ ಬರ್ರಿ, ಬಿಟ್ಕೊಟ್ಟು ಬರ್ರಿ, ಇದನ್ನ ಹೋಗುಂಬರ್ರಿ. ನಾವೇನು ಮತ್ತು ಮನ್ಯಾಗ ಎಲ್ಲಾರ ಕಡೆ ಬೇಸ್ಕೊಂಡೇವಿ, ಬರ್ರಿ. ಈಗ ಯಾಕೆ ಭಾಳ ಓವರ್ ಆಗೈತೆ ನಿಮ್ದು. ಮ ಮಕ್ಕೊಂಡು ಕಾಸು ನಮ್ಮ ಅಕ್ಕಾರ ಊರಾಗ ಮತ್ತು ಮುಂಜಾನೆ ಗೆದ್ದು ಹೋಗುವಂತ ಬರ್ರಿ ನೀವು. ಇಲ್ಲೇ ಮನೆ ಐತೆ ಬರ್ರಿ, ದೂರ ಏನಾಗುದ್ರಿ ಇಲ್ಲಿಂದ. ನಾನು ನಿಮ್ಮ ಅಕ್ಕಾರ ಮನೆಗೆ ಬರೋದಿಲ್ಲ, ನಾನು ಶಾರದಾನವ್ರ ಮನೆಗೆ ಹೋಕೇನಿ. ಹೋಗಿ ನನ್ನ ಕಡೆಗೆ ಏನು ತಪ್ಪೈತಿ, ನನಗೆ ಯಾಕೆ ಒಪ್ಪುವಲ್ಲ ಅಂತ ಕೇಳ್ತಾನಕಿನ್. ಅಯ್ಯೋ ದೇವ್ರೇ, ಯಪ್ಪ, ಏನು ಬಂತಪ್ಪ ಇದು ಗತಿ? ಹೆಂಗೆ ಮಾಡಿ ಇವ್ರನ್ನ ತಡಿಬೇಕು ಮರ ಏನು? ಅಲ್ಲ, ಇವ್ರ ಈ ಪತಿ ಶರಿ ಕುಡ್ದಾರ, ನಮ್ಮ ಅಕ್ಕ ನಿಂತಿಲ್ಲಿ ಕರ್ಕೊಂಡು ಹೋದ್ರೆ ಅವ್ರು ಏನು ತಿಳ್ಕೊತಾರ ಏನಾಯ್ತು? ಏನು ಒಂದು ತಿಳಿವಲ್ದು ಈಗ ನನಗೆ, ಹೆಂಗೆ ಮಾಡಲಿ? ಅವ್ರು ಏನಾರ ತಿಳ್ಕೊಂಡ್ರು ಪರವಾಗಿಲ್ಲ, ಈ ಟೈಮ್ದಾಗ ನನ್ನ ಗೆಳೆಯನ್ನ ಬಿಟ್ಟು ಹೋಗೋದು ಮೋಸಕತ್ತಿ, ಕರ್ಕೊಂಡು ಹೋದ್ರ ತಡಿ. ಏನು ಯೋಚನೆ ಮಾಡಕತ್ತಿ ದೋಸ್ತ, ನೀನೇನು ತಲೆ ಕೆಡಿಸ್ಕೋಬೇಡ. ನಾನು ಹೋಗಿ ಸರಿಯಾಗಿ ಉತ್ತರ ಕೊಟ್ಟು ಬರ್ತಾನಕಿ. ಇನ್ನೊಮ್ಮೆ ನನ್ನ ಮುಸುಡಿ ನೀನು ನೋಡಬೇಡ, ನಿನ್ನ ಮುಸುಡಿ ನಾನು ನೋಡೋದಿಲ್ಲ ಅಂತಕಿ ವಾರ್ನ್ ಮಾಡಿ ಬರ್ತಾನಕಿ. ಅಯ್ಯೋ ದೇವ್ರೇ. ನೋಡ್ರೆ, ನಾನು ಬರ್ತೇನೆ ಬರ್ರಿ ನಿಮ್ಮ ಜೋಡಿ, ಅವ್ರ ಮನೆಗೆ ಹೋಗುಂಬರ್ರಿ. ಏ ನನ್ನ ಕೈ ಬಿಡೋ ನೀನು, ನಾನೆಲ್ಲ ಸ್ಟಡಿ ಆಗಿದ್ದಾನೆ, ಆರಾಮ್ ಬರ್ತಾನೆ, ನನ್ನ ಕೈ ಬಿಡು ನೀ. ನನಗಾಗಿದ್ದ ಫೀಲಿಂಗ್ ಬೇರೆ, ನಾನು ಎಷ್ಟೋ ಕುಡಿದ್ರೂ ಸ್ಟಡಿಯಾಗೇ ಅದಾನೆ.
ಆಕೆ ನನ್ನ ಏನು ತಿಳ್ಕೊಂಡವಳು ನಾವೇನ? ನಡಿ ಹೋಗೋಣ ನಡಿ ಆಕೆ ಮನೆಗೆ ಈಗ ನಾವು. ರೀ ಗೌಡ್ರ, ಈಗ ಅಂಥದ್ದು ಏನಾಗೈತ್ರಿ ಅಷ್ಟು ನೀವು ಬೇಜಾರು ಮಾಡ್ಕೊಳ್ಳೋಂಥದ್ದು? ಬರ್ರಿ, ನಾ ಅದಾನಿಲ್ಲ, ಅವ್ರ ಮನೆಗೆ ಕರ್ಕೊಂಡು ಹೋಗ್ತೇನೆ ಬರ್ರಿ. ಏ ನವೀನ್, ಬಿಡು ನನ್ನ ಕೈನ ಬಿಡು. ಅಯ್ಯೋ ಗೌಡ್ರು, ಯಪ್ಪ ದೇವ್ರೇ, ನಮ್ಮನ್ನ ಯಾರ ನೋಡಿದ್ರೆ ಏನು ತಿಳ್ಕೊತಾರೆ? ಬರ್ರಿ ಗೌಡ್ರ, ಹೋಗೊಂಡ್ ಬರ್ರಿ, ಎಲ್ಲ ಕರ್ಕೊಂಡು ಹೊಂಟಾನಲ್ಲ, ಬರ್ರಿ, ಕೈ ಹಿಡ್ಕೊರಿ ನಂದಟ. ಅಯ್ಯೋ, ಈ ಕಡೆ ಸೈಡ್ ಹಾದ್ ಬರ್ರಿ, ಅಲ್ದ ಕಾಜಿನ ತುಕುಡಿ ಬಿದ್ದಾವ, ಬಾಟ್ಲಿ ಹೊಡೆದ್ರಲ್ಲ, ಹಿಂಗಾದ್ ಬರ್ರಿ. ದೋಸ್ತ ಪ್ರವೀಣ ಅಲ್ಲ ನವೀನ, ನೀ ನನ್ನ ಬರೀ ಫ್ರೆಂಡ್ ಅಲ್ಲ, ನನ್ನ ಜೀವಕ್ಕಿನ್ನ ಹೆಚ್ಚಿಗೆ ನೀನು. ಯಾಕಂದ್ರೆ ನಂಗೆ ಎಲ್ಲ ಟೈಮ್ದಾಗ ಅದೀನಿ ನೀನಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ನನಗೆ ನೀನಂದ್ರೆ ಭಾಳ ಇಷ್ಟ. ನನಗೂ ನೀವು ಅಂದ್ರೆ ಭಾಳ ಇಷ್ಟ. ಒಂದಿಟ್ಟು ಹೋಗುಂ ಬರ್ರಿ, ಇದು ರಸ್ತೆದಾಗ ಹಿಂಗೆಲ್ಲ ಮಾತಾಡಬೇಡ್ರಿ, ಅಲ್ಲಿ ಮನೆಗೆ ಹೋಗಿ ಮಾತಾಡೋಣ ಬರ್ರಿ. ನನಗೆ ನೀನು ಒಂದು ಉಪಕಾರ ಮಾಡು, ಆ ಶಾರದಾನಾರ ಮನೆ ಬಾಗಿಲಿಗೆ ಕರ್ಕೊಂಡು ಹೋಗು. ನಾನು ಆಕೆ ಕೂಡ ಈಗ ನಾ ಮಾತಾಡಬೇಕು, ಒಂದಿಟ ಮಾತಾಡ್ತೇನೆ. ಏನಂದಿ ದೋಸ್ತ, ಕರ್ಕೊಂಡು ಹೋಕ್ಕಿ ಇಲ್ಲ ನೀನು? ಹ್ಞೂ ರೀ, ಅಲ್ಲೇ ಕರ್ಕೊಂಡು ಹೊಂಟೇನು ಬರ್ರಿ ಈಗ, ಬರ್ರಿ ಅಲ್ಲೇ ಹೋಗುಂ ಬರ್ರಿ. ಅಲ್ಲ, ಈ ಸಿಚುವೇಶನ್ದಾಗ ಇವ್ರನ್ನೇನ್ರ ಮನೆಗೆ ಕರ್ಕೊಂಡು ಹೋದ್ರ ಕತಿ ಅಯ್ಯೋ ಯಪ್ಪ ದೇವ್ರೇ, ನಮ್ಮಕ್ಕ ಏನು ತಿಳ್ಕೊತಾಳ ಏನೋ ನನ್ನ ಬಗ್ಗೆ. ಆಕಿ ನನ್ನ ಏನು ತಿಳ್ಕೊಂಡಾಳ ದೋಸ್ತ, ನನ್ನ ನಿನ್ನ ನಾಯಿ ಮರಿ ಮಾಡ್ಯಾಳನ, ಹಚ್ ಹಚ್ ಅಂತಾಳ ಬರೀ ಬರೀ. ನಾನು ಏನೋ ಆಕಿ ಕೇಳಕ್ಕೆ ಹೋದ್ರೂ ನಡಿ ನಡಿ ಅಂತಾಳ ಬರೀ. ನನಗರ ಆಕಿ ಮ್ಯಾಗ ಸಿಟ್ಟು ಬಂದತಿ, ಏನು ಮಾಡಲಿ ತಿಳಿವಲ್ದ ನೋಡು ದೋಸ್ತ. ಇದನ್ನ ಆಕಿ ಮನಿ? ಅಯ್ಯೋ ದೇವ್ರಿ, ಕುಡೋದ್ ನಿಷೇಧಾಗಿ ಇವ್ರಿಗೆ ಆಕಿ ಮನಿ ಯಾವುದು ರಸ್ತೆ ಯಾವುದು ಒಂದು ತಿಳಿಲಂಗೈತೆ. ಹ್ಞೂ ರೀ, ಇದಾರಿ ಮನಿ, ಇಲ್ಲ ಐತಲ್ರಿ, ಇದ ನೋಡ್ರಿ ಮನಿ. ಏ ಶಾರದಾ, ಹೊರಗೆ ಬಾ ನೀನೀಗ, ನಾನು ಏನು ಮಾಡೇನಿ ಹೇಳಬಾ. ನಾನು ನಿನ್ನ ಪ್ರೀತಿ ಮಾಡಿ ತಪ್ಪೈತಿನ, ಬಾ ಹೊರಗೆ. ನಾನೇನಾರ ತಪ್ಪು ಮಾಡಿದ್ರೆ ನೀನು ನನಗೆ ಹೇಳಬೇಕು, ಅದನ್ನು ಬಿಟ್ಟು ನನಗೆ ಮದುವೆ ಆಗಕ್ಕೆ ಇಷ್ಟವಿಲ್ಲ ಅಂತ ಹೇಳಂತ ಹೇಳ್ತಿದ್ದಿ. ಕರಿ ನಿಮ್ಮಪ್ಪ ನಿಮ್ಮ ಅವ್ವನ ಹೇಳ್ತಾನೆ ಈಗ ಯಾರಿಗಿಷ್ಟ ಇಲ್ಲ. ದೋಸ್ತ ಕೈ ಬಿಡು, ಕೈ ಬಿಡು, ನಾನೆಲ್ಲ ಸ್ಟಡಿ ಆಗೀನಿ. ಹೊರಗೆ ಬಂದ್ಲನಾಕಿ ನನಗೆ ಖಾನ ಒಳ್ಳಕಿ, ನಿಂಗೆ ಖಾನಕತ್ತಾಳನ್ನ. ಹ್ಞೂ ರೀ, ಬಂದು ನಿಂತಾರಲ್ಲಿದ, ನಿಂತಾರ ನೋಡಲ್ಲೇ, ನಿಮ್ಮನ್ನ ನೋಡಾತಾರ ಎಲ್ಲಾರು. ದೋಸ್ತ ಎಲ್ಲಿದಾಳಕಿ ಖಾನ ಒಳ್ಳ ನನಗೆ? ಇಲ್ಲೇ ನಿಮ್ಮ ಮುಂದೆ ಈಚ ಕಡೆ ಸೈಡ್ ನಿಂತಾಳ ನೋಡ್ರಿ, ಗಾಡಿ ಐತಲ್ರಿ ಇಲ್ಲಿ, ಗಾಡಿ ಬಾಜುಕೆ ನಿಂತಾರ ನೋಡ್ರಿ. ಏ ಶಾರದಾ, ನಂದು ಊರಾಗ ಎಂಥ ಮನ್ತಾನ ಐತಿ, ನನಗೆ ಮರ್ಯಾದೆ ಎಷ್ಟು ಕೊಡ್ತಾರ ಊರಾಗ ಮಂದಿ, ನಿಂಗೆ ಒಂದು ಈಟ್ರ ಗೊತ್ತೈತೇನ ನಿನಗೆ? ಊರಾಗ ಬಡ್ಡ್ಯಾಗ ಅಲ್ಲ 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 ಊರು ಬಡ್ಡ್ಯಾಗ ಊರ ಬಡ್ಡ್ಯಾಗೈತಿ ನಂದು ತೋಟ ಏಕ ನಂಬರ, ಎಲ್ಲ ಮಂದಿ ಅನ್ನತಾರ ಬಾರಿ ದೊಡ್ಡ ಸೌಕಾರ. ಊರ ಬಡ್ಡ್ಯಾಗೈತಿ ನಂದ ತೋಟ ಏಕ ನಂಬರ, ಎಲ್ಲ ಮಂದಿ ಅನ್ನತಾರ ಬಾರಿ ದೊಡ್ಡ ಸೌಕಾರ. ಸೋಡ ಇಲ್ದ ಮಾಡತಾರ ನನಗ ನಮಸ್ಕಾರ, ಕಲಗಿನ ಕಸ ನಂಗ ನಿನ್ನಂತ ಹುಡುಗ್ಯಾರ. ಸೋಡ ಇಲ್ದ ಮಾಡತಾರ ನನಗ ನಮಸ್ಕಾರ, ಕಾಲಾಗಿನ ಕಸ ನಂಗ ನಿನ್ನಂತ ಹುಡುಗ್ಯಾರ. ಇನ್ನ ಮ್ಯಾಲ ನೋಡ ಪೋರಿ, ಇನ್ನ ಮ್ಯಾಲ ನೋಡ ಪೋರಿ ನನ್ನ ಗಾಡಿ ಗಳಿಕಿ, ನನ್ನ ನೋಡಿ ಮುಚ್ಚಬೇಡ ನಿಮ್ಮ ಮನೆ ಕಿಡಕಿ. ಅಯ್ಯೋ ಅಯ್ಯೋ ದೇವ್ರೇ, ಅಲ್ಲ ಗೌಡ್ರ ಕಡೆ ಎಂತೆಂಥ ಟ್ಯಾಲೆಂಟ್ ಐತೆ ನಾನು ಕುಡಿದ ನಿಷೇಧಾಗ ಅಟ್ಟ ಹೊರಗೆ ಬಂದತ್ತಿದ್ ನಾ ಅಂತಿ ಒಮ್ಮೆ ಕೇಳೇ ಇಲ್ಲ. ಅಯ್ಯೋ ಅವ್ರ ಮನೆ ಮುಂದೆ ಏನಾರ ಕರ್ಕೊಂಡು ಹೋಗಿ ಬಿಟ್ಟಿದ್ರು ಇಬ್ಬರು ಮೈ ಹುಡ್ರಿ ಕಟ್ಟಿಸ್ಕೊಂಡು ಮನೆಗೆ ಬರ್ತಿದ್ವಿ ನಾವೇನು ಹಂಗೆ ಬರ್ತಿರ್ಕಿಲ್ಲ ನೆಟ್ಗ. ಪುಣ್ಯಕ್ಕೆ ಇಲ್ಲಿ ಯಾರು ಇಲ್ಲ, ಬೇಕಾದಷ್ಟು ಚೀರಾಡ್ಲಿ ಅಂತ ಕರ್ಕೊಂಡು ಬಂದೆ. ಇವ್ರು ನೋಡಿದ್ರೆ ಇದನ್ನ ಸುರು ಹೊತ್ಕೊಂಡಾರ. ಮತ್ತು ಆಜು ಬಾಜು ಹಳ್ಳ್ಯಾನಾರು ನೋಡಿ ಕಾಸು ನಮ್ಮ ಮನ್ಯಾಗ ಹೇಳೋದಿರ್ಲಿ, ಇವ್ರ ಮನ್ಯಾಗ ಹೇಳಿದ್ರೆ ಮತ್ತೆಲ್ಲ ವಜ್ಜಕ್ಕವು. ಸುಮ್ಮನೆ ಹೆಂಗಾರ ಮಾಡಿ ನಮ್ಮ ಅಕ್ಕನ ಮನೆಗೆ ಕರ್ಕೊಂಡು ಹೋಗ್ಕಂತಡಿ ಇವ್ರನ್ನ. ಏನ್ ನವೀನ, ನವೀನ ಎಲ್ಲಿದಿಲ್ಲೇ ಕಾಣವಲ್ಲೆಲ್ಲ? ಇಲ್ಲೇ ಅದನ್ರಿ, ಬರ್ರಿ ಹಿಂಗ ಬರ್ರಿ, ಒಂದಿಟ ಬರ್ರಿ ಇಲ್ಲಟ ಇಲ್ಲಿ ಕುಂದ್ರ ಬರ್ರಿ ಇಲ್ಲಿ.
ಅಲ್ಬೇವ ಹೊರಗೆ ಕರ್ಕೊಂಬಂದಿ ನನಗ. ಹನ್ನೊಂದುವರೆ ಆಗಿತ್ತು, ನೀವೆಲ್ಲ ಮಕ್ಕೊಂಡಿದ್ರಿ, ನಾನು ಒಬ್ಬೇಕೆ ಟಿವಿ ನೋಡ್ಕೊಂತ ಕುಂತಿದ್ನೆಲ್ಲ ನಿದ್ದೆ ಬರ್ಲದಕ್ಕೆ. ಅವಾಗ ನಿಮ್ಮ ತಮ್ಮ ಬಂದ ನವೀನ, ಅವನ ಜೋಡಿ ಅವ ನಮ್ಮೂರ್ ಗೌಡ ಹುಡುಗ, ಗೌಡ ಹುಡುಗದು ಆ ಹುಡುಗನು ಕರ್ಕೊಂಬಂದ. ಅವನು ಅವ ಅವ ಭಾಳ ಕ್ಲೋಸ್ ಗೆಳೆಯರದಾರವ, ಅದಕ್ಕೆ ಅವರಿಬ್ರು ಬಂದಿದ್ದು ಮಕ್ಕೊಂಡಾರ ಅಲ್ಲಿ ಬೆಡ್ರೂಮ್ನ್ಯಾಗ. ಅವ್ರು ಸೈಡ್ ಈಚ ಕಡೆ ಕುಲ್ಲ ಐತಲ್ಲ ಅಲ್ಲಿ ಮಕ್ಕೊಂಡಿದ್ರೆ ಅದ ಹೇಳಾಕಂತ ನಾನು ಕರ್ದ್ನೇವ, ಒಂದಿಟ್ಟು ಚಲೋ ಮಂದಿ ಅದಾರ ಅವ್ರು ಅಂತ ಒಂದಿಟ್ಟು ಚಂತೆ ಮಾತಾಡ್ಸಿರುವ ಅವ್ರನ್ನ. ಅಯ್ಯ ಯವ್ವ, ಅದಕ್ಕೆ ಕರ್ದಿನ ನಾ ಏನ ಅಂತಾನೆ. ಅಲ್ವೇ ಮಂದಿ ನೋಡ್ಕೊಳ್ಳೋದು ನನಗೆ ಹೇಳ್ಕೊಡ್ಬೇಕನ, ನಿನಗೆ ಗೊತ್ತಿಲ್ಲನ ಹೆಂಗೆ ನಾನು ವಿಚಾರಿಸ್ಕೋತಾನೆ ಬಂದಾರನ ಹೋದಾರನ ಅನ್ನೋದು. ಹೋಗ್ಲಿ ಬಿಡ ಕಡೆ, ಮತ್ತು ನಮಗೂ ಗೊತ್ತಿದ್ರಕ್ಕಿಲ್ಲ. ರಾತ್ರಿ ಹಚ್ಚಿ ಹಚ್ಚಿ ನಾನು ಫೋನಿಗೆ ಒಟ್ಟ ಎತ್ತಲಿಲ್ಲ, ಬಾಡೆ ಬರ್ತಾನಿಲ್ಲ ಅಂತ ನಾನು ಸುಮ್ಕ ಅದೇ ಬಂದ್ರ ನಂಗಾರ ಆಲ್ ತಡಿವ. ಹಂಗಿದ್ರ ನಾಷ್ಟಾಕ ದೋಸೆ ಹಿಟ್ಟೈತಿ, ದೋಸೆನ ಮಾಡಿಬಿಡ್ತಾನೆ. ಒಂದು ಆಲೂಗಡ್ಡೆ ಕುದಿ ಹಾಕೊಂತಡಿ ಪಲ್ಯ ಮಾಡಾಕ. ಮತ್ತೆ ನನಗೇನು ಗೊತ್ತ ಅವ್ರು ಬಂದಿದ್ದು, ಅದಕ್ಕೆ ಏವ ಮತ್ತು ನಾನೇ ಹೇಳಿದೆ ನಿನಗೆ ಗೊತ್ತಿರ್ಬೇಕಲ್ಲ. ಸ್ವಲ್ಪ ನಯ ನಾಜುಕ್ನಿಂದ ನಡ್ಕೊ ನೇವ ಗೌರಿಗೆ, ಮತ್ತಕಿ ಹೆಂಗೆ ಬೇಕಾದಂಗೆ ಏನ್ರ ಅಂದ್ಗಿಂದಿತ್ತೇವ, ಮತ್ತೆ ಅವರೆಲ್ಲ ದೊಡ್ಡ ದೊಡ್ಡ ಮಂದಿ ಅಕ್ಕಾರ ಅದಕ್ಕೆ. ವಾ ಇದಕ್ಕೆ ಹೇಳ್ಬೇಕಾ ಏನು, ನೀ ಏನಾರ ಮಾಡ ಅಂತಂದ್ರೆ ನಾ ಹೆಂಗಾದ್ರೂ ಮಾಡ್ಬೋದ್ವಾ, ಅಕ್ಕಿ ಹೇಳೋದಂದ್ರೆ ಕುತ್ತಿಗೆ ಬರತ್ತೆ ನೋಡ ನಾವು. ಯವ್ವ ಅವ್ರನ್ನ ಟೆಬಸ್ತೇನೆ ಚಾ ಕುಡಿಯಾಕದು?
ಎಬ್ಸ್ಲಿಲ್ಲ ಹಂಗಾರೆ? ನಾನೇ ಮಕ್ಕೊಂಡಿದ್ರಲ್ಲ, ಮಕ್ಕೋಲ್ರ ಕೂಡ ತಗ, ರಾತ್ರಿ ಲೇಟಾಗಿ ಬಂದಾರ ಅಂತ ಬಿಟ್ನಿ. ಹಾಂ, ಆಯ್ತು ತಡಿ, ಎಬ್ಸ್ತಾನ. ಹೌದು, ಇವ್ರು ಹಳೆಯಾರ ಎಲ್ಲಿ ಹೋಗ್ಯಾರ? ಕಾಣವಲ್ರಿ. ಹೊಲದಿಂದ ಹಾಲು ತೊಗೊಂಡತ್ತ ಡೈರಿ ಹಾಕಿ ಬರ್ತಾನೆ ಅಂತ ಹೇಳಿದ್ರು. ಎದ್ದಾಳಿಲ್ಲ ಇವ ನಿನ್ನ ಮಗಳು? ಎದ್ದಾಳ, ಬಾಂಡೆ ತಿಕ್ಕಾಕ ಹಚ್ಚೇನಿಕಿನ್, ಅಡಿಗೆ ಮನೆ ಬಾಂಡೆ ತಿಕ್ಕಾತ. ಯವ್ವ, ಇಷ್ಟು ಬಾಂಡೆ ತಿಕ್ಕೇನಿ, ನಂದು ಓದ್ಕೋದೈತ್, ನಾ ಓದ್ಕೋತ ನೋಡಿ. ಅಲ್ಲಿ ಇಷ್ಟು ದಿನ ಓದ್ಕೊಳ್ಳೋದಿದ್ರು ಕಿಲ್ಲಿಂದ ಈ ಕೆಲಸ ಹೇಳ್ತೀವಿ ಓದ್ಕೊಳ್ಳೋದನ. ಅಲ್ಲಿ ನೋಡಲ್ಲಿ ನಿಮ್ಮ ಮಾವ ಬಂದಾನ. ಏನ್ ಬೇ, ಮಾವ ಬಂದಾನ? ಎಲ್ಲದಾನ? ಸುಳ್ಳು ಹೇಳಕತ್ತಿ ನೀನು. ಮೂರ್ನಾಲ್ಕು ದಿನ ಆತ ಒಂದ್ ದಾರಿ ಕಾಯಕತ್ತ, ಬರ್ತಾನ ಬರ್ತಾನ ಅಂತೀರಿ, ಎಲ್ಲಿ ಬಂದೇ ಇಲ್ಲ. ಅಲ್ಲ, ನೀವರ ಮದ್ವೆ ಮಾಡ್ಕೋರ್ ಮಾಡ್ಕೋರ್ ಅಂತೀರಿ, ಅವ್ನ್ ಒಂದೀಟ್ರ ನನ್ ಮ್ಯಾಗ ಪ್ರೀತಿ ಐತನ? ಎಲ್ಲಿ ಬಂದೇ ಇಲ್ಲ. ದಾರಿ ಕಾದ್ ಕಾದ್ ಇಟ್ಟೆ ನಾನು ಮತ್ತು.